ಸಾಮಾನ್ಯ ಮನುಷ್ಯನ ಸೃಷ್ಟಿ. ಕೆಲವು ಮಾನವ ವ್ಯಕ್ತಿಗಳು ಯು ಸಂದೇಹಾಸ್ಪದವಾಗಿ ಇಂದ್ರಿಯ. ತೆಳುವಾದ ಸೊಂಟವನ್ನು ಹೊಂದಿರುವ ಸ್ತ್ರೀ ಆಕೃತಿಗಳು ಮತ್ತು ದೈಹಿಕ ಸುಂದರಿಯರ ಸಮ್ಮಿತೀಯ ಜೋಡಣೆ, ಉತ್ತಮ ವಿನ್ಯಾಸದ ಉಡುಪುಗಳನ್ನು ಸಡಿಲವಾಗಿ ಧರಿಸುತ್ತಾರೆ, ತೆಳ್ಳಗಿನ ಬಳ್ಳಿಯ ಮೃದುತ್ವ ಮತ್ತು ಆಹ್ವಾನಿಸುವ ಆಕರ್ಷಕತೆ, ನಿಸರ್ಗದ ಐಷಾರಾಮಿಗಳ ಬಗ್ಗೆ ಆಳವಾಗಿ ಸಂವೇದನಾಶೀಲರಾಗಿದ್ದಾರೆ. ಶ್ಲಾಘನೆಯ ತೀಕ್ಷ್ಣ ಶಕ್ತಿಗಳನ್ನು ಹೊಂದಲು ನಮಗೆ ಅವಕಾಶವಿದ್ದರೆ, ಒಂದು ಮೂಲೆಯಲ್ಲಿರುವ ಸೇವಕಿ ಮತ್ತು ಅವಳ ಪ್ರೇಮಿಯ ನಡುವೆ ಹಾದುಹೋಗುವ ಮಹತ್ವದ ನೋಟಗಳ ಒಂದು ನೋಟವನ್ನು ನಾವು ಪಡೆಯಬಹುದು, ಅದು ಸುಲಭವಲ್ಲದ ಇಂದ್ರಿಯ ಸಲಹೆಗಳನ್ನು ನೀಡುತ್ತದೆ. ಭಾರತೀಯ ಕಲೆಯಲ್ಲಿ ಮೊಟ್ಟಮೊದಲ ಬಾರಿಗೆ, ಅಮರಾವತಿ ಶಾಲೆಯು ಬುದ್ಧನನ್ನು ದೈವಿಕ ಜೀವಿಯಾಗಿ ಆರಾಧನೆಯನ್ನು ಸ್ವೀಕರಿಸುವಂತೆ ಚಿತ್ರಿಸಿದೆ. ಗಾಂಧಾರದಲ್ಲಿ ಬುದ್ಧನನ್ನು ಗುರು ಅಥವಾ ಬೋಧಕನಾಗಿ ಚಿತ್ರಿಸಲಾಗಿದೆ, ಮಥುರಾದಲ್ಲಿ ಅವನು ಸ್ಥಳೀಯ ಯೋಗಿಯ ವೇಷವನ್ನು ಧರಿಸುತ್ತಾನೆ, ಆದರೆ ಅಮರಾವತಿ ಅವನನ್ನು ಬೋಧಿಸುವ ಸನ್ಯಾಸಿ ಅಥವಾ ಸಾರ್ವಜನಿಕ ವಾಗ್ಮಿಯಾಗಿ ಪರಿವರ್ತಿಸುತ್ತದೆ. ಗಾಂಧಾರ ಮತ್ತು ಮಥುರಾದಂತೆ, ಅಮರಾವತಿ ಶಾಲೆಯು ಯಾವುದೇ ರೀತಿಯ ಬುದ್ಧನನ್ನು ರಚಿಸಲು ವಿಫಲವಾಗಿದೆ. ಇದು ಕೇವಲ ಗಾಂಧಾರ ಪ್ರಕಾರವನ್ನು ಅಳವಡಿಸಿಕೊಂಡಿದೆ. ಬುದ್ಧನ ಜೀವನ, ಆನೆಯ ಪಳಗುವಿಕೆ, ನಂದನ ಪರಿವರ್ತನೆ ಮತ್ತು ಇತರ ದೃಶ್ಯಗಳಿಗೆ ಸಂಬಂಧಿಸಿದ ಘಟನೆಗಳನ್ನು ಚಿತ್ರಿಸುವ ಶಿಲ್ಪಗಳಲ್ಲಿ ಅತ್ಯುತ್ತಮ ಕಲಾವಿದ ಐಸಿ ಅರ್ಹತೆ ಇದೆ. ಅಮರಾವತಿ ಶಾಲೆಯು ಭಾರತದಲ್ಲಿ ಶಿಲ್ಪಕಲೆಯ ಆರಂಭಿಕ ಹಂತದ ಪರಾಕಾಷ್ಠೆಯನ್ನು ಸೂಚಿಸುತ್ತದೆ. ಇದು ಭಾರತೀಯ ಪ್ಲಾಸ್ಟಿಕ್ ಕಲೆಯ ಸ್ವರಮೇಳದಲ್ಲಿ ಸಾಕಷ್ಟು ಕಾದಂಬರಿ ಮತ್ತು ವಿಶಿಷ್ಟ ಸ್ವರಮೇಳವನ್ನು ಹೊಡೆದಿದೆ. ಎಲ್ಲಾ ಮಾಡ್ಯುಲೇಷನ್ಗಳಲ್ಲಿ ಶುದ್ಧ ರೂಪದ ಸಾಧನೆಯಲ್ಲಿ, ಮಾನವ ಹೃದಯದ ತಪ್ಪಿಸಿಕೊಳ್ಳಲಾಗದ ಮನಸ್ಥಿತಿಗಳು ಮತ್ತು ಭಾವನೆಗಳ ಸೂಕ್ಷ್ಮವಾದ ಡೆಲಿನೇಷನ್ನಲ್ಲಿ ಮತ್ತು ಕಲಕುವ ಆತ್ಮದ ಕಂಪನಗಳ ಸುಂದರವಾದ ನಿರೂಪಣೆಯಲ್ಲಿ, ಅದು ಅಪ್ರತಿಮವಾಗಿ ನಿಲ್ಲುತ್ತದೆ. ಕಲಾತ್ಮಕ ಚಟುವಟಿಕೆಯ ಮತ್ತೊಂದು ಪ್ರಸಿದ್ಧ ಕೇಂದ್ರವೆಂದರೆ ನಾಗಾರ್ಜುನಕೊಂಡ. ಇಲ್ಲಿ ಅಮರಾವತಿ ಸಂಪ್ರದಾಯವನ್ನು ಬುದ್ಧನ ಜೀವನ ಮತ್ತು ಹಲವಾರು ಜಾತಕ ಕಥೆಗಳನ್ನು ಚಿತ್ರಿಸುವ ಶಿಲ್ಪಗಳಲ್ಲಿ ಮುಂದುವರೆಸಲಾಗಿದೆ, ಆದರೂ ಅಮರಾವತಿಯಂತೆ ಸಂಸ್ಕರಿಸಲಾಗಿಲ್ಲ, ಆದರೂ ಅವರು ಬಲವಾದ ಮತ್ತು ಆಕರ್ಷಕ. ಈ ಶಿಲ್ಪಗಳ ಅತ್ಯಂತ ಗಮನಾರ್ಹ ಲಕ್ಷಣವೆಂದರೆ ಸಾಮಾನ್ಯ ಘಟನೆ. ಕೆಲವು ಶಿಲ್ಪಗಳು ಬುದ್ಧನನ್ನು ಸರ್ಪಗಳ ಮೇಲೆ ಕುಳಿತಿರುವಂತೆ ಚಿತ್ರಿಸುತ್ತದೆ, ಇತರರಲ್ಲಿ ಸರ್ಪಗಳು ಛತ್ರಿಯಂತೆ ಅವನ ತಲೆಯ ಮೇಲೆ ತಮ್ಮ ಹುಡ್ಗಳನ್ನು ಹರಡಿಕೊಂಡಿವೆ ಮತ್ತು ಮೂರನೆಯ ಪ್ರಕಾರದಲ್ಲಿ ಅವರು ಸ್ತೂಪಗಳನ್ನು ಹೊತ್ತಿದ್ದಾರೆ. ಈ ಪ್ರದೇಶದ ಬೌದ್ಧರು ತಮ್ಮ ಪೂರ್ವಜರ ನಾಗಾ ಸಂಪ್ರದಾಯವನ್ನು ವೋಗ್ಗೆ ತಂದಿದ್ದಾರೆ ಎಂದು ತೋರುತ್ತದೆ. ಪಾಶ್ಚಿಮಾತ್ಯ ಭಾರತೀಯ ಗುಂಪಿನ ರಾಕ್ ಕಟ್ ಹಾಲ್ಗಳಲ್ಲಿ ಸಂಪೂರ್ಣ ಮತ್ತು ಅದರ ವಾಸ್ತುಶಿಲ್ಪದ ಕೌಶಲ್ಯಕ್ಕೆ ಹೆಸರುವಾಸಿಯಾದದ್ದು ಕಾರ್ಲೆಯಲ್ಲಿರುವ ಚೈತ್ಯ ಸಭಾಂಗಣವಾಗಿದೆ. ಎರಡನೇ ಮತ್ತು ಮೊದಲ ಶತಮಾನ ಬಿ ಸಿ ಯಲ್ಲಿ ಮರಣದಂಡನೆ ಮಾಡಿದ ಎಂಟು ಚೈತ್ಯಗಳ ಸರಣಿಯಲ್ಲಿ ಇದು ಕೊನೆಯದು. ಕೊಂಡಾನೆ, ಪಿಟಲ್ಕೋರಾ, ಅಜಂತಾ, ಸಂ. ಹತ್ತು, ಭಾಜಾ, ಬೆಡ್ಸಾ, ಅಜಂತಾ, ಸಂ. ಒಂಬತ್ತು ಮತ್ತು ನಾಸಿಕ್ನಲ್ಲಿ ಉಳಿದ ಏಳು ಚೈತ್ಯಗಳು.
ಕಾರ್ಲೆಯಲ್ಲಿರುವ ಚೈತ್ಯ ಸಭಾಂಗಣವು ಭಾರತದ ಎಲ್ಲಕ್ಕಿಂತ ಹೆಚ್ಚು ಅದ್ಭುತವಾಗಿದೆ. ಇಲ್ಲಿ ಹೀನಯಾನ ಕಾಲದ ಶಿಲಾ ವಾಸ್ತುಶಿಲ್ಪವು ತನ್ನ ಅತ್ಯುನ್ನತ ಜಲಮಾರ್ಗವನ್ನು ತಲುಪಿತು. ಸಭಾಂಗಣವು ನೂರ ಇಪ್ಪತ್ನಾಲ್ಕು ಅಡಿಗಿಂತ ಹೆಚ್ಚು ಉದ್ದ, ನಲವತ್ತಾರು ಅಡಿ ಅಗಲ ಮತ್ತು ನಲವತ್ತಾರು ಅಡಿ ಎತ್ತರವಿದೆ. ಸ್ತೂಪವು ಎರಡು ರೈಲು ಮಾರ್ಗಗಳನ್ನು ಹೊಂದಿರುವ ಸಿಲಿಂಡರಿಕಾಲ್ ಪ್ರಕಾರವಾಗಿದೆ. ಇದು ಮೂಲ ಮರದ ಛತ್ರಿ ಹೊಂದಿದೆ. ಈ ಚೈತ್ಯ ಸಭಾಂಗಣದ ಮುಂಭಾಗವು ಮೂರು ದ್ವಾರಗಳನ್ನು ಮತ್ತು ಮೇಲಿನ ಗ್ಯಾಲರಿಯನ್ನು ಒಳಗೊಂಡಿದೆ, ಅದರ ಮೇಲೆ ದೊಡ್ಡ ಚೈತ್ಯ ಕಿಟಕಿಯನ್ನು ಕಾಣಬಹುದು. ಚೈತ್ಯ ಸಭಾಂಗಣವು ಗರ್ಭಗೃಹ, ಪ್ರದಕ್ಷಿಣೆ ಮತ್ತು ಮಂಟಪವನ್ನು ಒಳಗೊಂಡಿದೆ. ಪ್ರದಕ್ಷಿಣೆಯು ಮಂಟಪದಿಂದ ಎರಡೂ ಬದಿಯಲ್ಲಿ ಒಂದು ಸ್ತಂಭದ ಮೂಲಕ ಪ್ರತ್ಯೇಕಿಸಲ್ಪಟ್ಟಿದೆ ಮತ್ತು ಪ್ರತಿ ಸ್ತಂಭವು ಹದಿನೈದು ಕಂಬಗಳನ್ನು ಒಳಗೊಂಡಿದೆ. ಗರ್ಭಗೃಹವನ್ನು ಸುತ್ತುವರೆದಿರುವ ಏಳು ಕಂಬಗಳು ಸರಳವಾದ ಅಷ್ಟಭುಜಾಕೃತಿಯ ಶಾಫ್ಟ್ಗಳನ್ನು ಹೊಂದಿವೆ. ಕೊಲೊನೇಡ್ನ ಪ್ರತಿಯೊಂದು ಸ್ತಂಭವು ಕೆಳಗಿನ ಅಂಶಗಳನ್ನು ಒಳಗೊಂಡಿರುತ್ತದೆ, ಅಂದರೆ ಒಂದು ಸ್ತಂಭ, ಹೂದಾನಿ ತಳ, ಅಷ್ಟಭುಜಾಕೃತಿಯ ಶಾಫ್ಟ್, ಹರಡುವ ಅಬ್ಯಾಕಸ್ ಮತ್ತು ಬೆಲ್ಡ್ ಆಕಾರದ ರಾಜಧಾನಿ. ರಾಜಧಾನಿಯು ಪರ್ಸೆಪಾಲಿಟನ್ ಪ್ರಕಾರವಾಗಿದೆ. ಇದರ ಮೇಲೆ ಕಂಡುಬರುವ ಕೆತ್ತನೆಯ ಪ್ರತಿಮೆಯ ಒಂದು ಸೊಗಸಾದ ಗುಂಪು ಫ್ರೈಜ್ ಮತ್ತು ಕಾರ್ನಿಸ್ನ ಪರಿಣಾಮವನ್ನು ಉಂಟುಮಾಡುತ್ತದೆ. ಕೊಲೊನೇಡ್ನ ಪರಿಕಲ್ಪನೆಗೆ ಒಳಭಾಗವು ವಿಶ್ರಾಂತಿಯಲ್ಲಿ ಹೆಚ್ಚಿನ ಶಕ್ತಿಯನ್ನು ನೀಡಬೇಕಿದೆ, ಆದರೆ ಆಕೃತಿಯ ಸಂಯೋಜನೆಯಿಂದ ಅದು ಪ್ರಮುಖವಾದ ಚೈತನ್ಯವನ್ನು ಪಡೆಯುತ್ತದೆ ಎಂದು ಬೆಂಬಲಿಸುತ್ತದೆ. ಅವುಗಳಿಂದ ಮೇಲ್ಛಾವಣಿಯ ಎತ್ತರದ ಕಮಾನಿನ ವಾಲ್ಟ್ ಅನ್ನು ಮರದ ಪಕ್ಕೆಲುಬುಗಳನ್ನು ಜೋಡಿಸಲಾಗಿದೆ. ಕೆಳ ಅಂತಸ್ತಿನ ದ್ವಾರಗಳ ನಡುವಿನ ಜಾಗವನ್ನು ಎರಡು ಕಾಲಕ್ಕೆ ಸೇರಿದ ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ಅವು ಎರಡು ಮಾನವ ವ್ಯಕ್ತಿಗಳನ್ನು ಒಳಗೊಂಡಿವೆ, ಬಹುಶಃ ದಾನಿ ದಂಪತಿಗಳನ್ನು ಪ್ರತಿನಿಧಿಸುತ್ತವೆ. ಅವು ಬೃಹತ್ ಪ್ರಕಾರದ ಮತ್ತು ಅತ್ಯಂತ ಭವ್ಯವಾಗಿ ಮರಣದಂಡನೆ ಮಾಡಲ್ಪಟ್ಟಿವೆ. ಬುದ್ಧನನ್ನು ಪ್ರತಿನಿಧಿಸುವ ಶಿಲ್ಪಗಳು ಎರಡನೇ ಅವಧಿಗೆ ಸೇರಿವೆ ಮತ್ತು ಅವು ಹೆಚ್ಚು ಎದ್ದುಕಾಣುವಂತಿಲ್ಲ. ಹೊರಗಿನ ಮುಖಮಂಟಪವನ್ನು, ಬಂಡೆಯ ಮುಖಕ್ಕೆ ಪ್ರವೇಶದ್ವಾರವನ್ನು ಹಿಮ್ಮುಖವಾಗಿ ಹೊಂದಿಸುವ ಮೂಲಕ ಪಡೆಯಲಾಗುತ್ತದೆ ಮತ್ತು ಇವುಗಳ ಬದಿಗಳನ್ನು ಏಳು ರಾಲ್ ಅಂತಸ್ತಿನ ವಾಸ್ತುಶಿಲ್ಪದ ಮುಂಭಾಗಗಳಲ್ಲಿ ಕೆತ್ತಲಾಗಿದೆ, ಅತ್ಯಂತ ಕಡಿಮೆ ಬೃಹತ್ ಆನೆಗಳಿಂದ ಬೆಂಬಲಿತವಾಗಿದೆ. ಎರಡನೆಯದು ಮುಂಭಾಗದ ಕೆಳಗಿನ ಹಂತದಲ್ಲಿ ಕಂಡುಬರುವಂತೆಯೇ ಶಿಲ್ಪಕಲೆ ಆಕೃತಿಗಳೊಂದಿಗೆ ಡಿಕೋರೇಟ್ ಮಾಡಲಾಗಿದೆ. ಪ್ರವೇಶದ್ವಾರಕ್ಕೆ ಮುಂಚಿತವಾಗಿ ಮರದ ಮುಂಭಾಗದ ಕೋಣೆಯೂ ಇದ್ದಿರಬೇಕು ಮತ್ತು ಮುಂದೆ ಎರಡು ಮೂಲ ಏಕಶಿಲೆಯ ಧ್ವಜಸ್ತಂಭಗಳಲ್ಲಿ ಒಂದನ್ನು ನಾಲ್ಕು ಸಿಂಹಗಳ ರಾಜಧಾನಿಯೊಂದಿಗೆ ಒಮ್ಮೆ ಚಕ್ರವನ್ನು ಬೆಂಬಲಿಸುತ್ತದೆ. ಚೈತ್ಯ ಸಭಾಂಗಣಕ್ಕೆ ಬೆಳಕು ಮತ್ತು ಗಾಳಿಯು ದ್ವಾರ ಮತ್ತು ರಚನಾತ್ಮಕ ಮರದ ಕೆಲಸ ಉಳಿದಿರುವ ಸೊಗಸಾದ ಚೈತ್ಯ ಕಿಟಕಿಯ ಮೂಲಕ ಮಾತ್ರ ಪ್ರವೇಶಿಸಿರಬೇಕು. ರಲ್ಲಿ.